ಅದು ಭಾಳ ವಿಶೇಷ ಕಥೆ ಅದು. ಇಬ್ಬರು ಅಂದ್ರೆ ಒಬ್ಬ ಯಜಮಾನಿದ್ದು ಒಂದು ಊರದು. ಅವರಿಗೆ ಇಬ್ಬರು ಮಕ್ಕಳಿದ್ರು. ಇಬ್ಬರು ಮಕ್ಕಳ ಅಂದ್ರೆ ತಾಯಿ ತೀರ್ಕೊಂಡಿದ್ಲು. 21-25 ವರ್ಷದ ಮಕ್ಕಳು ಅವರಿಬ್ಬರು. ಅವರಿಬ್ಬರಿಗೂ ಅವ ಲಗ್ನ ಮಾಡಿದ. ಮಾಡಿ ಎದರ ಬದರ ಮನಿ ಅಲ್ಲೇ ಇರಾಕ್ ಕೊಟ್ಟ, ಚಂದಗೆ ಬದುಕ್ರಿ ಅಂತ ಹೇಳಿದ. ಮುಂದೆ ಆ ಯಜಮಾನು ತೀರ್ಕೊಂಡ. ಹಿಂಗೆ ಒಂದು 2-3 ವರ್ಷ ಆಗಾನ ತಮ್ಮಗ ಒಂದು ಗಂಡು ಮಗು ಆತು. ಅಣ್ಣಗೆ ಮಕ್ಕಳ ಆಗಲಿಲ್ಲ. ಅದು ಹಿಂಗೆ ಹೋತು, 7-8 ವರ್ಷ ಆತು. ಆ ಹುಡುಗ 7-8 ವರ್ಷದ ಹುಡುಗ ಆದ. ಅವನು ನೋಡಿದ್ರೆ ಸಾಕ್ಷಾತ್ ಕೃಷ್ಣನಂಗಿದ್ದ. ಊರಾಗೆಲ್ಲ ಹಿಂದಕಿನ ಕಾಲದು, ಊರಾಗೆಲ್ಲ ಜನ ಅವನು ನೋಡಿ ಸಂತೋಷ ಪಡ್ತಿದ್ರು, ಎಲ್ಲ ಮಾಡ್ತಿದ್ರು. ಆದ್ರೆ ಆಶ್ಚರ್ಯ ಅಂದ್ರೆ ಅಣ್ಣನ ಹೆಂಡತಿ ಅವನು ನೋಡಿದ್ರೆ ತಾಪ ಆಗ್ತಿತ್ತು. ಯಾಕೆ ನಮಗೆ ಮಕ್ಕಳಿಲ್ಲ, ಅವ್ರಿಗೆ ಮಕ್ಕಳದಾವಲ್ಲ ಅಂತ ತಾಪ. ಇದ ಕಸ ಎಷ್ಟು ತಾಪ. ಏನು ನಮ್ಮ ಮನ್ಯಾನವನ ಅದಾನ ಇವನು, ನನ್ನ ಮಗನ ಅಂದ್ಬಿಟ್ರೆ ಮುಗಿದು ಹೊಕ್ಕಿತ್ತು. ಆದ್ರೆ ಆ ಹುಡುಗ ಆ ತಾಯಿನ ಭಾಳ ಪ್ರೀತಿಸ್ತಿದ್ದವ, ತನ್ನ ತಾಯಿಕ್ಕಿಂತ ಅವರನ್ನು ಪ್ರೀತಿಸ್ತಿದ್ದ. ಅಲ್ಲಿ ಹೊಕ್ಕಿದ್ದ, ಆಡ್ತಿದ್ದ. ಆದ್ರೆ ಅವರಿಗೆ ತಾಪ ಆಗ್ತಿತ್ತು ಅವ ಆಡೋದು ನೋಡಿ, ಅವ ಕುಂಡ್ರದ್ ನೋಡಿ. ಆ ಊರೊಳಗೆ ಒಬ್ಬ ಸಿಹಿ ಮಾರವ ಬರ್ತಿದ್ದ. ಅವ ಈ ಹುಡುಗನ್ ನೋಡಿದ್ರೆ ಸಾಕು, ತನ್ನ ಏನು ಮಿಠಾಯಿ ತರ್ತಿದ್ದ ಸಿಹಿ, ಅದರೊಳಗೆ ಈ ಹುಡುಗನ್ ನೋಡಿ ಪುಗಶಟ್ಟೆ ಕೊಟ್ಟು ಹೋಗ್ತಿದ್ದ ಅವ. ಅಷ್ಟು ಚಂದಿದ್ದ. ಆದ್ರೆ ಏನು ಮಾಡೋದು, ಎಲ್ಲರೂ ಸಂತೋಷ ಪಡ್ತಿದ್ರು, ಅವ ತಾಪ ಪಡ್ತಿದ್ದ. ಎಲ್ಲಿಗೆ ಹೋತಂದ್ರ ಆ ಕಸ, ಅದು ಬೆಳೆದಿತ್ತಲ್ಲ ಕಸ, ಎಲ್ಲಿಗೆ ಹೋತಂದ್ರ ಒಂದು ದಿನ ತಮ್ಮ ಮನೆಯವ್ರನ್ನ ಕರೆದ್ರವ್ರು, ಅಣ್ಣನ ಮನೆಯವ್ರು, ನೀವು ನಾ ಹೇಳಿದ ಕೆಲಸ ಮಾಡಿದ್ರೆ ಮುಂದೆ ಸಂಸಾರ, ಇಲ್ಲ ಅಂದ್ರೆ ಇಲ್ಲೇ ಮುಗೀತು ಅಂದ. ಹಿಂಗಂದ್ಮೇಲೆ ಏನು ಮಾಡೋದು? ಅವಾಗ ಅವ್ರಂದ್ರು, ಹೆಂಗೆ ಏನು ಮಾಡೋದು ಅಂದ. ಅವಾಗ ಅವ್ರಂದ್ರು, ಏನಿಲ್ಲ, ಈ ಹುಡುಗನ ಮುಗಿಸ್ಬಿಡೋದು ಅಂದರು. ಎಲ್ಲಿಗೆ ಹೋಯ್ತು ನೋಡಿ ಕಸ, ಪ್ರಳಯದ ಕಸ ಇದು. ಇದು ಬೆಳೀತಂದ್ರೆ ತಾನಾಶ ಅಷ್ಟ ಅಲ್ಲ, ಸುತ್ತಮುತ್ತಿದ್ದದ್ದು ನಾಶ ಮಾಡ್ತಾನೆ. ಏನು ಮಾಡ್ತೇವೆ ಅನ್ನೋದ ಪ್ರಜ್ಞೆ ಇರೋದಿಲ್ಲ. ಇದು ಹಿಂಗೆ ವಿಚಾರ ಬಂತು, ಇವನು ಮುಗಿಸೇ ಬಿಡೋದು. ಅವನು ಒಂದು ಕ್ಷಣ ವಿಚಾರ ಮಾಡಿ ಮುಗಿಸೇ ಬಿಡುನು ಅಂದ. ಏನು ಮಾಡೋದು ಅಂದ. ಏನು ಮಿಠಾಯಿ ಮಾರಾಕ್ ಬರ್ತಾನಲ್ಲ ಅವನಿಗೆ ಹೇಳುನು, ಅದ್ರಾಗ ವಿಷ ಹಾಕಿಸ್ಬಿಡುನು ಅಂದ. ಹೆಂಗದ ಮನಸ್ಸು? ಇಂಥ ಮನಸ್ಸನ್ನು ತಗೊಂಡು ಏನಿದ್ರಿ ಏನು, ಇಬ್ಬರಿಗೂ 100-100 ಎಕರೆ ಆಸ್ತಿ ಅದ, ಇಬ್ಬರಿಗೂ ಏನೆಲ್ಲ ಅದ. ಏನೋ ದುರಾದೃಷ್ಟನೋ ಏನೋನೋ ಮಕ್ಕಳಾಗಿಲ್ಲ, ಆದ್ರೆ ತಮ್ಮಗರೇ ಆಗೈತಲ್ಲ ಅಂತ ಸಂತೋಷ ಪಡ್ಬೋದಾಗಿತ್ತು. ಆದ್ರೆ ಕಸ ಹೆಂಗೆ ಮಾಡ್ತದಂದ್ರೆ ನನಗಿಲ್ಲಾರ್ದ ಅವನಿಗೆ ಯಾಕ ಅಂತ ಶುರುವಾಯ್ತು.